ಗಂಗಾವತಿಯ ಸೇಂಟ್ ಫಾಲ್ಸ್ ಆಂಗ್ಲ ಮಾಧ್ಯಮ CBSE ವಿದ್ಯಾರ್ಥಿಗಳನ್ನು ಗಂಗಾವತಿಯ ಜಿಲ್ಲಾ ಹೆಚ್ಚುವರಿ ಮತ್ತು ಸೆಷನ್ಸ್ ನ್ಯಾಯಾಲಯಕ್ಕೆ ನ್ಯಾಯಾಂಗ ವ್ಯವಸ್ಥೆಯನ್ನು ಪರಿಚಯಿಸಲು ಶೈಕ್ಷಣಿಕ ಭೇಟಿಯನ್ನು ಆಯೋಜಿಸಿದೆ. ಈ ಭೇಟಿಯು ಕಾನೂನು ಮತ್ತು ಸುವ್ಯವಸ್ಥೆಯ ಅರಿವನ್ನು ಉತ್ತೇಜಿಸಲು ಮತ್ತು ಕಾನೂನು ಚೌಕಟ್ಟಿನ ಗೌರವವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ.
ಸೆಕ್ಷನ್ ಇರಲ್ಲ, ಆರ್ಟಿಕಲ್ಸ್ ಇರುತ್ತೆ. ಹಾಂ sir, more than five hundred articles ಇದೆ, but exact I don't know the numbers. ಯಾಕೆ ಅಂತ ಹೇಳ್ತೀನಿ, that's a good question you ask. Constitution ಏನಿದೆ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಏನು ನಮಗೆ ಇದೆ, ಅದ್ರ ಪ್ರಕಾರನೇ ಲಾ ಮಾಡಿರ್ತಾರೆ. ಸೊ ಗಂಗಾವತಿ ಅಂತ ಕೋರ್ಟಲ್ಲಿ ನಮಗೆ ಕಾನ್ಸ್ಟಿಟ್ಯೂಷನ್ ಅಪ್ಲೈ ಅಂದ್ರೆ ಲೈಕ್ ಆಕ್ಟ್ ಇರುತ್ತೆ, ಪ್ರಾವಿಷನ್ಸ್ ಅಪ್ಲೈ ಆಗಲ್ಲ. So whenever I go and file the application before the judge, Constitution of ಇಂಡಿಯಾದಲ್ಲಿ ನಾನು ಹಾಕಲ್ಲ ಅಪ್ಲಿಕೇಶನ್. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದಲ್ಲಿ ಅಪ್ಲಿಕೇಶನ್ ಹಾಕೋದು only two two courts, which is High Court Dharwad and Supreme Court Delhi.
Students, on behalf of our society, ನಮ್ಮ ಇನ್ಸ್ಟಿಟ್ಯೂಷನ್ ಪರವಾಗಿ ಬಾರ್ ಅಸೋಸಿಯೇಷನ್ ಗಂಗಾವತಿ ಅಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು for giving us. And my heartful thanks to our beloved H M Manjunath sir for his unwavering support towards our institution. ಅವರು ನಮ್ಮ ಸ್ಕೂಲಿಗೆ ಬಂದು, ನಮ್ಮ ಕಾಲೇಜಿಗೆ ಬಂದು ಸಾಕಷ್ಟು ಸ- ಸತಿ ಗೈಡೆನ್ಸ್ ಆಯಿತು, ಆ್ಯಕ್ಟ್ಸ್ ಬಗ್ಗೆ, ಹೊಸ ಹೊಸ ಆ್ಯಕ್ಟ್ಸ್ ಬಗ್ಗೆ ಆಯಿತು, ಇಲ್ಲ ಇವಾಗ ಪೋಕ್ಸೋ ಅಂತ ಒಂದು ಹೇಳಿದ್ರು, ಇಂಥದ್ರ ಬಗ್ಗೆ ನಾಲೆಜ್ ನಮ್ಮ ಸ್ಟೂಡೆಂಟ್ಸಿಗೆ ಕೊಡ್ತಿದ್ದಾರೆ. ಸೊ ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೊ ನಮ್ಮ ಕಾನೂನಲ್ಲಿ we we get rights with responsibilities ಅಲ್ಲ. ನಮ್ಗೆ ಎಷ್ಟು ರೈಟ್ಸ್ ಇರುತ್ತೆ, ಒಂದು ರೈಟ್ ನನ್ನ ಹಕ್ಕು ಅಂತ ಬಂದಾಗ ನ- ಅಷ್ಟೇ ನಮ್ಮದು ವಾಪಸ್ ರೆಸ್ಪಾನ್ಸಿಬಿಲಿಟಿನೂ ಇರುತ್ತೆ ಟುವರ್ಡ್ಸ್ our judicial system ಆಗಿರ್ಬೋದು, ಅವ್ರ ಟುವರ್ಡ್ಸ್ our country ಆಗಿರ್ಬೋದು. ಅದರಲ್ಲಿ ಒಂದು ಭಾಗ ನಿಮ್ಮ ಜುಡಿಷಿಯಲ್ ಸಿಸ್ಟಮ್. ಜುಡಿಷಿಯಲ್ ಸಿಸ್ಟಮ್ ಒಂದು ಒಂದು ಸ್ಮಾಲ್ ಐಡಿಯಾ ನಿಮ್ಗೆ ಸಿಗಲಿ. ಮೂವೀಸಲ್ಲಿ ತೋರಿಸ್ದಂಗೆ ರಿಯಲ್ ಲೈಫಲ್ಲಿ ಇರೋದಿಲ್ಲ. ರಿಯಾಲಿಟಿ ಏನು ಅನ್ನೋದು ನಿಮ್ಗೆ ಅರ್ಥ ಆಗಬೇಕು, ನಿಮ್ಗೆ ರೆಸ್ಪೆಕ್ಟ್ ಬೆಳಿಬೇಕು ಹೊರತಾಗಿ ಮೂವೀಸಲ್ಲಿ ಏನೇನೋ ಡೈಲಾಗ್ಸ್ ಹೇಳ್ತಾರೆ, ಕಾನೂನು ಅಂಧ ಹೇ ಅಂತ. ಅಯ್ಯೋ, ಅದನ್ನು ತೆಗೆದ್ರು ಮೊನ್ನೆ ಸುಪ್ರೀಂ ಕೋರ್ಟ್ ಅವರು, if I'm not wrong sir. ಕಾನೂನು is not blind ಅಂತ ಒಂದು ಸ್ಟೇಟ್ಮೆಂಟ್ ಬಂತು. So you all should understand the value of our judicial system and you all should know your responsibilities. Rights ಬಂತು ಅಂತ ನಾನು ಎಂಜಾಯ್ ಮಾಡ್ತೀನಿ ಅಂತಲ್ಲ, ಬಟ್ ಅದರ ರೆಸ್ಪಾನ್ಸಿಬಿಲಿಟೀಸ್ನ ಅರ್ಥ ಮಾಡಿಕೊಂಡು ನಾಳೆ ನೀವೇ ನೆಕ್ಸ್ಟ್ ಸಿಟಿಸನ್ಸ್ ಅಲ್ಲ. So you have to get that believe on your law and order. ಈ ಒಂದು ನಾಲೆಜ್, ಇದೊಂದು ಟ್ರಿಪ್ ನಿಮಗೆ ನಾಲೆಜ್ ಕೊಡ್ತು ಅಂತ ನಮ್ ನಮ್ ನಂಬುತ್ತಾ ಹಾಗೂ ನಮ್ಮ ಮಂಜುನಾಥ್ ಸರ್ಗೆ ಆಮೇಲೆ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ಗೆ thank you ಹೇಳುತ್ತಾ ಭಾಷಣ ಕೊಡ್ತೀನಿ.